ಮಾಡ್ಕೋಬೇಕು, ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಬೇಕು ಸಣ್ಣದಾಗಿ. ನೀವು ಈ ಪ್ರಾ ಅವ್ರಿಗೇನಂದ್ರೆ ಮ್ಯಾನೇಜರಿಗೆ ಕನ್ವಿನ್ಸ್ ಆಗಬೇಕು. ಏನಂದರೆ ನಿಮ್ಗೆ ಯಾಕೆ ಲೋನ್ ಕೊಡಬೇಕು, ಈ ಲೋನ್ ಕೊಟ್ಟರೆ ನೀನು ತೀರಿಸ್ತೀಯಾ ಅನ್ನೋಷ್ಟು ಕನ್ವಿನ್ಸ್ ಮಾಡಿದ್ರೆ ಅವಾಗ ಅವ್ರು ಕೊಡ್ತಾರೆ. ಇದು ಗೌರ್ಮೆಂಟ್ದೇ ಆದರೂ ಕೂಡ ಅದಕ್ಕೊಂದು ಜವಾಬ್ದಾರಿ ಇರುತ್ತೆ, ಬ್ಯಾಂಕು ಕೂಡ ಅದಕ್ಕೆ ಜವಾಬ್ದಾರರಾಗ್ತಾರೆ. ಹಂಗಾಗಿ ಆ ಕೊಡುವಾಗ ಅವರು ಎಲ್ಲ ರೀತಿ ಪ್ಯಾರಾಮೀಟರ್ಸ್ ಏನೇನು ಹೇಳ್ತಾರೆ ಕಂಡೀಷನ್ಸು ಅವನ್ನೆಲ್ಲ ಮಾಡ್ಕೋಬೇಕು. ಆದರೆ ಸುಲಭನಾಗಿರುತ್ತೆ, ನಮಗೆ ಕೆಲವೊಂದು ಮಾಹಿತಿ ಇಲ್ಲದೆ ಇರೋದ್ರಿಂದ ತೊಂದರೆ ಆಗುತ್ತೆ. ಅದರಿಂದ ಈ ವೆಬ್ಸೈಟಲ್ಲಿ ಹೋಗಿ ಏನೇನು ಕಂಡೀಷನ್ ಇದೆ ಅದನ್ನೆಲ್ಲ ಫುಲ್ಫಿಲ್ ಮಾಡಿಕೊಂಡು ಆ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಒಂದು ಪ್ರಾಜೆಕ್ಟ್ ಪ್ರಪೋಸಲ್ಲು ಮಾಡಿಕೊಂಡು ಎಷ್ಟಾಗುತ್ತೆ. ಉದಾಹರಣೆಗೆ ನೀವು ಕಿಶೋರ್ಗಾದರೆ ಐವತ್ತು ಸಾವಿರಕ್ಕಾದರೆ ಅಷ್ಟೊಂದೆಲ್ಲ ಏನು ಡಾಕ್ಯುಮೆಂಟ್ಸ್ ಕೇಳಲ್ಲ, ಅವ್ರು ಕೊಟ್ಬಿಡ್ತಾರೆ, ಅದೇನು ಸಮಸ್ಯೆ ಇರೋಲ್ಲ. ಅದೇ ನೀವು ಶಿಶುಗೆ ಸಾರಿ ಶಿಶುಗಾದರೆ ಕೊಟ್ಬಿಡ್ತಾರೆ. ಕಿಶೋರ್ ಇದೆಯಲ್ಲ ಅವ್ರು ಸ್ವಲ್ಪ ಡೀಟೇಲ್ ಹೋಗ್ತಾರೆ, ಅವಾಗ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೇಳ್ತಾರೆ, ಅದಕ್ಕೆ ಬೇಕಾಗಿರೋ ಅಪ್ಲಿಕೇಶನ್ನು ಇದು ಫಾರ್ಮ್ಯಾಟ್ಸ್ಗಳು ಎಲ್ಲ ಇರುತ್ತೆ, ಅದ್ರ ಪ್ರಕಾರನೇ ಅವರು ಕಟ್ಟಬೇಕು, ಇದು ಮಾಡು ಡಾಕ್ಯುಮೆಂಟ್ ತೊಗೋಬೇಕಾಗುತ್ತೆ. ಅದೇ ರೀತಿಯೇ ಕೊಡೋದು, ಎಲ್ಲ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಿಬಿಟ್ಟೆ ಕೊಡ್ತಾರೆ. ಆದರೆ ಆ ಡಾಕ್ಯುಮೆಂಟ್ಸ್ ಯಾವುದ್ಯಾವುದು ಏನೇನು ಅನ್ನೋದು ಎಲ್ಲ ಇದರಲ್ಲೇ ಇದೆ ವೆಬ್ಸೈಟಲ್ಲಿ. ನೀವು ಒಂದೊಂದು ಒನ್ ಬೈ ಒನ್ ನೋಡಿಕೊಂಡು ಆ ಫಾರ್ಮ್ಯಾಟು, ಲೋನ್ ಅಪ್ಲಿಕೇಶನ್ಸು ಮತ್ತು ಅಪ್ಲಿಕೇಶನ್ ಫಾರ್ಮು ಎಲ್ಲ ಇರುತ್ತೆ. ಈ ಪ್ರಾಜೆಕ್ಟ್ ಪ್ರೊಫೈಲ್ ಅಂತಲೇ ಒಂದು ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ಏನಂದರೆ ನೀವು ಈ ಉದಾಹರಣೆಗೆ ಫ್ಲೋರ್ ಮಿಲ್ ಅಂತ, ಅದಕ್ಕೆ ಡೀಟೇಲ್ ಎಸ್ಟಿಮೇಟ್ ಇರುತ್ತೆ. ಇಷ್ಟು ನಾನು ಫ್ಲೋರ್ ಮಿಲ್ ಹಾಕಿದ್ರೆ ನಾನು ಈ ಪ್ರತಿ ತಿಂಗ್ಳಿಗೆ ಇಷ್ಟು ಅರ್ನ್ ಮಾಡ್ತೀನಿ, ಇಷ್ಟು ಕಾಸ್ಟ್ ಆಗುತ್ತೆ ಅದಕ್ಕೆ, ಇಷ್ಟು ಜನ ಇದ್ದಾರೆ, ಆ ಜಾಗದಲ್ಲಿ ಯಾರೂ ಇಲ್ಲ, ಇದೆಲ್ಲ ಕನ್ವಿನ್ಸ್ ಆಗಬೇಕು ಅವ್ರಿಗೆ ಮ್ಯಾನೇಜರಿಗೆ. ಈ toilet, tomato sauce, toilet soap manufacturing, ಈ ಥರದ್ದೆಲ್ಲ ಪ್ರಾಜೆಕ್ಟ್ಗಳು ತುಂಬ ಇದೆ. Banana fibre extraction, computer assembling ಕೂಡ ಮಾಡ್ಬೋದು, light engineering, nut bolt washer, ಈ ಥರ ಮೆಟಲ್ ಬೇಸ್ಡ್ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸು ಮಾಡ್ಬೋದು. ಸುಮಾರು ಇದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೇಳು ಪ್ರಾಜೆಕ್ಟ್ಸ್ದು ಅವರೇ ಕೊಟ್ಬಿಟ್ಟಿದ್ದಾರೆ ಪ್ರೊಫೈಲ್, ಹೇಗೆ ಮಾಡ್ಕೋಬೇಕು, ಯಾವ ರೀತಿ ಮಾಡಬೇಕು ಅನ್ನೋದು. ಸೊ ಅದಕ್ಕೆ ಇವನ್ನೆಲ್ಲ ನೋಡಿಕೊಂಡು ಪ್ರತಿಯೊಂದನ್ನು ನೀವು ಮಾಡಿದ್ರೆ ಒಂದು ಪ್ರಾಜೆಕ್ಟ್ ಪ್ರಪೋಸಲ್ ರೆಡಿ ಮಾಡಿಕೊಂಡು ಅದರಲ್ಲಿ ಅಪ್ಲಿಕೇಶನ್ ಫಾರ್ಮ್ ಆನ್ಲೈನ್ ಹಾಕೋದಾದರೆ ನಿಮ್ಗೆ ಸಾಧ್ಯವಾದರೆ ಹಾಕಿ, ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡು. ಇಲ್ಲ ಅಂದರೆ ನೀವೇ ಹೋಗಿ ಬ್ಯಾಂಕ್ ಮ್ಯಾನೇಜರ್ನ ಕೇಳಿ. ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ. ಯಾಕೆ ಅಂದರೆ ನೀವು ಈ ದೇಶದ ಪ್ರಜೆಗಳು, ನಿಮಗೆ ಬದುಕೋಕ್ಕೆಲ್ಲ ಹಕ್ಕಿದೆ, ಲೋನ್ ತೊಗೊಳಕ್ಕೂ ಹಕ್ಕಿದೆ, ಆದರೆ ಅವ್ರ ಕಂಡೀಷನ್ನ ಫುಲ್ಫಿಲ್ ಆಗಬೇಕು. ಆ ಲೋನ್ ತೊಗೊಂಡ್ಮೇಲೆ ತೀರಿಸ್ಬೇಕು ಅನ್ನೋ ಮನೋಭಾವ ಇರಬೇಕು. ಜೊತೆಗೆ ನೀವು ಏನು ಪ್ರಾಜೆಕ್ಟ್ ಮಾಡ್ತಾಯಿದ್ದೀರಿ, ಏನು ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಿ, ಅದರಲ್ಲಿ ನಿಮ್ಗೆ ಒಂದಷ್ಟು ಅನುಭವ ಇರಬೇಕು. ಹೋಟೆಲ್ ಆದರೆ ಹೋಟೆಲ್ ಅನುಭವ ಇರಬೇಕು, ಮೆಕ್ಯಾನಿಕ್ದಾದರೆ ಸರ್ವಿಸ್ದು ಇರಬೇಕು, ಯಾವುದೇ ಆಗಲಿ ನಿಮ್ಮ ಅನುಭವದ ಮೇಲೇ ಮ್ಯಾನೇಜರ್ ಕನ್ವಿನ್ಸ್ ಆಗ್ತಾರೆ. ಓ, ಈ ಇವ್ರಿಗೆ ಕೊಟ್ಟರೆ ನಾವು ಲೋನು ರಿಟರ್ನ್ ಮಾಡ್ತಾನೆ, ಏನು ಸಮಸ್ಯೆ ಆಗಲ್ಲ ಅನ್ನೋದು ಕನ್ವಿನ್ಸ್ ಆಗಬೇಕು. ಅದೇ ರೀತಿ ನಿಮ್ಮ ಪ್ರಾಜೆಕ್ಟ್ನು ರೆಡಿ ಮಾಡ್ಕೋಬೇಕು. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ನಂತರ ಮ್ಯಾನೇಜರ್ಗೆ ಕನ್ ಇದು ಕೊಟ್ಟರೆ ಅದನ್ನು ಖಂಡಿತ ಅವ್ರು ಮಾಡೇ ಮಾಡ್ತಾರೆ, ಯಾವ ಬ್ಯಾಂಕಲ್ಲಾದರೂ ಮಾಡ್ತಾರೆ. ಸೊ ಇದು ಕಾರಣ ಏನಂದರೆ, ಇದು ಪ್ರಧಾನ ಮಂತ್ರಿ ಮುದ್ರಾ ಯೋಜನೆದಲ್ಲಿ ಏನು ರೀಸನ್ ಏನಂದರೆ, ಸಣ್ಣ ಸಣ್ಣದಾಗಿರೋರೆಲ್ಲ ಮಾಡ್ತಾ ಹೋಗ್ಬೋದು. ಈ ಕೆಲವರು ಒಂದು ಸ್ವಲ್ಪ ಒಂದು ಯೂನಿಟ್ ಮಾಡಿರ್ತಾರೆ, ಅವರಿಗೆ ಒಂದು ಯಾವುದೋ ಒಂದು ಮಿಷಿನರಿ ಬೇಕಾಗಿರುತ್ತೆ, ಒಂದು ಯಾವುದೋ ಒಂದು ಎಕ್ವಿಪ್ಮೆಂಟ್ ಬೇಕಾಗಿರುತ್ತೆ, ಆ ಸಿ ಎನ್ ಸಿ ಮಿಷಿನೋ ಇನ್ನೊಂದು. ಆಗ ಅವರಿಗೆ ನನಗೊಂದು ಹತ್ತು ಲಕ್ಷ ಬೇಕು ಆ ಲೋನ್ ಅಂದಾಗ ಅದ್ರ ಕೊಟೇಶನ್ ತೊಗೊಂಡ್ರೆ ಆ ಮಿಷಿನ್ ಮೇಲೆ ಕೊಡ್ತಾರೆ, ಆ ಮಿಷಿನು ಪ್ಲೆಡ್ಜ್ ಆಗುತ್ತೆ ಬ್ಯಾಂಕಿಗೆ, ಅದು ಮಾರ್ಟ್ಗೇಜ್ ಮಾಡ್ಕೊತಾರೆ. ಸೊ ಈ ಥರ ಪ್ರತಿಯೊಂದಕ್ಕೂ ಅನುಕೂಲ ಇದೆ. ನೀವು ಇದನ್ನು ಸರಿಯಾದ ರೀತಿ ಉಪಯೋಗಿಸ್ಕೊಂಡು ಆ ಲೋನು ಸರಿಯಾದ ರೀತಿ ಕಟ್ಕೊಂಡು ಎಲ್ಲ ಮಾಡಿದ್ರೆ ನೀವು ಮೇಲೆ ಬರ್ತೀರಿ, ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೋಬೋದು. ಮತ್ತು ಬೇರೆ ಬೇರೆ ಲೋನ್ ತೊಗೊಳಕ್ಕೂ ಅನುಕೂಲ ಆಗುತ್ತೆ. ಇದು ಇಷ್ಟೇ ಅಲ್ಲ, ಇದಲ್ಲದೆ ಇನ್ನೂ ಸುಮಾರು ಇದ್ದಾವೆ, ಇನ್ನೂ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳೇ ಇದ್ದಾವೆ, ಅವೆಲ್ಲ ರೀತಿ ಕೊಡ್ತಾರೆ. ಇಲ್ಲಿ ಮುಖ್ಯ ಬೇಕಾಗಿರೋದೇನೆಂದರೆ ನಾವು ಹಣಕಾಸಿನ ಮೇಲೆ ನಿಯಂತ್ರಣ ಇಟ್ಕೊಂಡು ಸರಿಯಾದ ಮಾರ್ಗದಲ್ಲಿ ಹೋಗ್ಬೇಕು. ಮೇಯ್ನ್ ಏನಂದರೆ ಫೈನಾನ್ಷಿಯಲ್ ಡಿಸಿಪ್ಲಿನ್ ಇರಬೇಕು. ಬ್ಯಾಂಕ್ ಅಂದರೆ ಬ್ಯಾಂಕಲ್ಲಿ ಕರೆಕ್ಟಾಗಿ ಇ ಎಮ್ ಐ ಕಟ್ಟಬೇಕು. ಆ ಟೈಮ್ಗೆ ಏನೇ ಇದು ಕಷ್ಟ ಇದ್ದರೂ ಇನ್ನೊಂದು ಇಲ್ಲೂ ತೊಗೊಂಡೋಗಿ ಕಟ್ಟಿದ್ರೆ ನಿಮಗೆ ಲೋನ್ದು ಸಿಬಿಲ್ದು ಯಾವುದೇ ರೀತಿ ಸಮಸ್ಯೆ ಬರೋಲ್ಲ. ಯಾರನ್ನ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ಮೊದಲು ಅವರು ಫೈನಾನ್ಷಿಯಲ್ ಡಿಸಿಪ್ಲಿನ್ ಇಟ್ಕೋಬೇಕು, ಸೇವಿಂಗ್ಸ್ ಮಾಡೋದು ಕಲಿಬೇಕು. ಆಮೇಲೆ ಪ್ರಾಜೆಕ್ಟ್ ಮಾಡಿ, ನಿಮ್ಮ ಏರಿಯಾ ಸ್ಟಡಿ ಮಾಡಿ, ಯಾವ ಜಾಗದಲ್ಲಿ ಏನು ಮಾಡ್ಬೋದು, ಏನು ಮಾಡ್ರೆ ನಡೆಯುತ್ತಲ್ಲಿ, ಅದನ್ನೆಲ್ಲ ಕನ್ವಿನ್ಸ್ ಮಾಡ್ಬೇಕು. ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂದರೆ ಅದರಲ್ಲಿ ಎಲ್ಲ ಡೀಟೇಲ್ ಬರುತ್ತೆ, ಇಂತಿಂಥ ಪ್ರಾಜೆಕ್ಟ್ ಮಾಡ್ತಾಯಿದ್ದೆ ಅಂತ. ಅದೆಲ್ಲ ನಿಮ್ಮ ವೆಬ್ಸೈಟಲ್ಲಿದೆ. ನೀವೇನು ತುಂಬ ಕಷ್ಟಪಡೋಂಗೇನಿಲ್ಲ, ಎಲ್ಲ ಪ್ರತಿಯೊಂದು ಡೀಟೇಲಾಗಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ರಿಂಟೌಟ್ ತೊಗೊಳ್ಳಿ, ಕ್ಲೀನಾಗಿ ಕೂತ್ಕೊಂಡು ಮಾಡಿ, ಸ್ವಲ್ಪ ಯಾರನ್ನ ವಿದ್ಯಾವಂತರ ಜೊತೆ ಡಿಸ್ಕಸ್ ಮಾಡಿ. ಆಮೇಲೆ ಇದಕ್ಕೇನು ವಿದ್ಯೆ ಇರಲೇಬೇಕು ಅಂತಿಲ್ಲ, ಅವರೇನು ನೀವು ಎಸ್ ಎಲ್ ಸಿನೇ ಮಾಡಬೇಕು, ಟೆಕ್ನಿಕಲ್ ಪರ್ಸನ್ನೇ ಆಗಿರಬೇಕು ಹಾಗೇನಿಲ್ಲ. ನಿಮ್ಮ ಅನುಭವ ಅನುಭವದ ಮೇಲೆ ನೀವು ಮಾಡ್ತಾ ಹೋಗ್ಬೋದು. ಅದರಿಂದ ನೀವೆಲ್ಲರೂ ಉಪಯೋಗ ಪಡ್ಕೊಳ್ಳಿ. ನಾವು ಗ್ರ್ಯಾಜುಯೇಟ್ ಆಗಿರಲಿ, ಇನ್ನೊಬ್ಬ ಆಗಿರಲಿ, ಡಬಲ್ ಡಿಗ್ರಿ ಇರಲಿ, ಆ ವಿದ್ಯೆ ಡ್ರಾಪ್ಔಟ್ ಆಗಿರಲಿ, ಅವನು ಎಸ್ ಎಲ್ ಸಿ ಫೇಲ್ ಆಗಿದ್ದ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೋಬೇಡಿ, ಅಲ್ಲೆಲ್ಲ ಟೈಮ್ ವೇಸ್ಟ್ ಮಾಡಬೇಡಿ. ಇವತ್ತೇ ನೀವು ಹೋಗಿ ಬ್ಯಾಂಕಿಗೆ ಒಂದು ಅಕೌಂಟ್ ಓಪನ್ ಮಾಡ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಸೇವಿಂಗ್ಸ್ ಮಾಡಲಿ. ನಿಮ್ಗೆ ಕೊಟ್ಟಿರೋ ಪಾಕೆಟ್ ಮನಿ ಕೊಟ್ಟಿದ್ದನ್ನು ತೊಗೊಂಡೋಗಿ ಅಲ್ಲಿ ಇಡಿ, ಅದನ್ನೆಲ್ಲ ಒಂದು ದುಡ್ಡು ಒಂದು ಸಾವಿರ ಆಗಲಿ, ಅದನ್ನೇ ಟ್ರಾನ್ಸಾಕ್ಷನ್ ಮಾಡ್ತಾಯಿರಿ. ಅದನ್ನು ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ, ಒಂದು ಹತ್ತು ಸಾವಿರ ತೊಗೊಳ್ಳಿ, ಹತ್ತು ಸಾವಿರ ತೊಗೊಂಡು ಸಣ್ಣದಾಗಿ ಏನಾದರೂ ಒಂದು ಮಾಡಿ, ಅಲ್ಲಿಂದ ಇಪ್ಪತ್ತು ಸಾವಿರ ತೊಗೊಳ್ಳಿ, ತಿರುಗಿ ಕೊಡ್ತಾರೆ. ಇದಕ್ಕೆಲ್ಲ ಸಬ್ಸಿಡಿಗಳು ಬರ್ತಾ ಇರುತ್ತೆ ನಂತರ. ಅದಕ್ಕೆ ಅವೆಲ್ಲ ಹೇಳ್ತಾ ಹೋಗ್ತೀನಿ, ತುಂಬ ಇರುತ್ತೆ, ಅದೆಲ್ಲ ಒಂದೇ ಸಲ ಕನ್ಫ್ಯೂಸ್ ಮಾಡ್ಕೊಂಬಿಡಿ. ಆದರೆ ಬೇಸಿಕ್ ಏನಂದರೆ ನೀವು ಪ್ರತಿಯೊಂದನ್ನು ಡೀಟೇಲಾಗಿ ಸಣ್ಣ ಸಣ್ಣ ವಿಷಯ ಕೂಡ ಗಮನ ಇಟ್ಟು ಮಾಡಿಸ್ಕೋಬೇಕು. ಪ್ಯಾನ್ ಕಾರ್ಡ್ ಮಾಡಿಸ್ಕೋಬೇಕು, ಆಧಾರ್ ಕಾರ್ಡ್ ಮಾಡಿಸ್ಕೋಬೇಕು, ವೋಟ್ರ್ I D ಮಾಡಿಸ್ಕೋಬೇಕು. ಆಮೇಲೆ ಪ್ರತಿಯೊಂದು ನಿಮ್ಮ ಮನೆಗೆ ಡಾಕ್ಯುಮೆಂಟೇಷನ್ ಇದ್ದರೆ, ಲೀಸ್ ಅಗ್ರಿಮೆಂಟ್ಸ್ ಇದ್ದರೆ, ಇವು ಅಗ್ರಿಮೆಂಟ್ಸ್ ಇದ್ದರೆ ಅವನ್ನ ಮಾಡ್ಕೋಬೇಕು. ಅವೆಲ್ಲ ಏನಂದರೆ ಆ ಡಾಕ್ಯುಮೆಂಟ್ ಇದ್ರೇ ಅವ್ರು ಕೊಡೋದು. ನಿಮ್ಮ ಮೇಲೆ ಅವ್ರಿಗೆ ಸಂಪೂರ್ಣವಾದ ಭರವಸೆ ಬರಬೇಕು ಬ್ಯಾಂಕ್ನವ್ರಿಗೆ, ಆವಾಗಲೇ ಕೊಡೋದು. ಅದು ಯಾವ ಬ್ಯಾಂಕ್ ಆದರೂ ಅಷ್ಟೇ, ಎಲ್ಲ ಮ್ಯಾನೇಜರ್ಗೂ ಇರೋದು ಒಂದೇ ಕಂಡೀಷನ್ಸು. ಆರ್ ಬಿ ಐ ಏನು ಡ ಇದಿರುತ್ತೆ ಅದೇ ಥರನೇ ಮಾಡಬೇಕು. ಮಾರ್ಜಿನ್ ಅಮೌಂಟು ಮತ್ತು ಇದು ಕಿಶೋರ್ ಆ್ಯಂಡ್ ತರುಣ್ಗೆ ಮಾರ್ಜಿನ್ ಅಮೌಂಟ್ ಫಿಫ್ಟೀನ್ ಪರ್ಸೆಂಟ್ ಅಂದರೆ ನಿಮ್ಗೆ ಒಂದು ಲಕ್ಷ ಕೊಡ್ತಾರೆ ಅಂದರೆ ಹದಿನೈದು ಸಾವಿರ ನೀವು ಹಾಕಬೇಕು, ಎಂಬತ್ತೈದು ಸಾವಿರ ಅವ್ರು ಕೊಡ್ತಾರೆ. ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ. ಆಮೇಲೆ ನಿಮಗೊಂದಷ್ಟು ಪೀರಿಯಡ್ ಕೊಡ್ತಾರೆ. ಈಗ ಒಂದು ಆರು ತಿಂಗಳು ವರ್ಷನೋ ನನಗೆ ಕಟ್ಟೋಕ್ಕಾಗಲ್ಲ ಆಮೇಲೆ ಕಟ್ತೀವಿ ಅಂದರೆ ಅದಕ್ಕೆ ಟೈಮು ಕೊಡ್ತಾರೆ ಅವರು. ಸೊ ಹಾಗಾಗಿ ಒಂದು ಐದು ವರ್ಷ ಪೀರಿಯಡ್ ಇರುತ್ತೆ, ರೀಪೇ ಮಾಡೋದಕ್ಕೂ ಟೈಮ್ ಇರುತ್ತೆ. ಪ್ರತಿಯೊಂದು ಎಲ್ಲ ಅವಕಾಶ ಕೊಟ್ಟಿರ್ತಾರೆ. ಇದು ಒಳ್ಳೆ ಯೋಜನೆ ಮುದ್ರಾ ಯೋಜನೆ. ಇದನ್ನು ಸರಿಯಾದ ರೀತಿ ಉಪಯೋಗಿಸ್ಕೋಬೇಕು. ಅಂದರೆ ನೀವು ಎಲ್ಲ ಡಾಕ್ಯುಮೆಂಟ್ಸನ್ನ ಪಕ್ಕ ಮಾಡ್ಕೊಳ್ಳಿ. ಅದು ಇಲ್ಲದೇ ನಾನು ಕೊಡಲ್ಲ ಕೊಡಲ್ಲ ಅಂತ ಹೇಳೋದು ತಪ್ಪು. ಆಮೇಲೆ ಬ್ಯಾಂಕ್ನವ್ರು ನಿಮ್ಗೆ ರೆಸ್ಪಾಂಡ್ ಮಾಡಲಿಲ್ಲ ಕೊಡಲ್ಲ ಅಂದರೆ ಖಂಡಿತ ಅವ್ರನ್ನ ಅವ್ರನ್ನ ಇನ್ಫಾರ್ಮ್ ಮಾಡ್ಬೋದು, ಅವ್ರಿಗೆ ರಿಪೋರ್ಟ್ ಮಾಡ್ಬೋದು. ಹಾಗಾಗಿ ನಿಮಗೆ ಅದೆಲ್ಲ ಅವಕಾಶಗಳು ಇರುತ್ತೆ. ಸೊ ಮೊದಲೇನೆಂದರೆ ನೀವು ಸರಿ ಇರಬೇಕು, ನಿಮ್ಮ ಡಾಕ್ಯುಮೆಂಟ್ ಸರಿ ಇರಬೇಕು. ಅದನ್ನು ಸರಿಯಾದ ರೀತಿ ಮಾಡಿಕೊಂಡು ನೀವು ಹೋಗಿ ಅಪ್ಲೈ ಮಾಡಿ, ನಿಮ್ಗೆ ಖಂಡಿತ ಒಳ್ಳೆಯದಾಗುತ್ತೆ. ಇದನ್ನೆಲ್ಲರೂ ಉಪಯೋಗಿಸ್ಕೋಬೇಕು. ಆಮೇಲೆ ಇದನ್ನು ನೀವು ಪ್ರತಿಯೊಬ್ಬರೂ ಇದನ್ನು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ತಿಳಿಸಿ, ಅವರು ಕೂಡ ಅವರ ಜೀವನ ಕಟ್ಕೊಳ್ಳಿ. ಇದರಲ್ಲಿ ಏನು ಕಳ್ಕೊಳೋದೇನಿಲ್ಲ. ಇದೊಂಥರ ಸಮುದ್ರ ಇದ್ದಾಗೆ, ಆಕಾಶ ನೋಡೋದಕ್ಕೆ ಏನು ನೂಕುನುಗ್ಗಲೇನಿಲ್ಲ. ನೀವೆಲ್ಲ ಬ್ಯಾಂಕಲ್ಲೂ ಕೊಡ್ತಾರೆ, ಎಲ್ಲ ಕಡೆ ಕೊಡ್ತಾರೆ. ನೀವು ಸಮಾಧಾನ ಹೋಗಿ. ಆಮೇಲೆ ಆದಷ್ಟು ಅವ್ರು ಬ್ಯುಸಿ ಇದ್ದಾಗ ಹೋಗ್ಬೇಡಿ. ಮ್ಯಾನೇಜರ್ಸು ಮಧ್ಯಾಹ್ನ ಆದಮೇಲೆ ಸ್ವಲ್ಪ ಫ್ರೀ ಆಗಿರ್ತಾರೆ. ಬೆಳಗ್ಗೆಲ್ಲ ವರ್ಕಿಂಗ್ ಅವರ್ಸ್ ಇರುತ್ತೆ. ಮಧ್ಯಾಹ್ನ ಮೇಲೆ ಹೋದರೆ ನೀವು ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿ ಒಂದು ಅಕೌಂಟ್ ಓಪನ್ ಮಾಡಿ ಈ ಥರ ಇದೆ ಅಂತ ಹೇಳಿ ನಮಗೊಂದು ಲೋನ್ ಕೊಡಿ ಸರ್ ಅಂತೇಳಿ ಒಂದು ಸೈಕಲ್ ಶಾಪು ಸಣ್ಣದು ಏನೇನೋ ಮಾಡಿ, ಒಂದು ಸ್ಟವ್ ರಿಪೇರಿನೋ ಅಥವಾ ಮೊಬೈಲ್ ರಿಪೇರಿನೋ ಏನಾದರೂ ಸರಿ, ಜೀವನ ಕಟ್ಕೊಳೋಕೆ ಏನು ಯಾವ ಒಟ್ಟಿನಲ್ಲಿ ನೀವು ಏನಾದರೂ ಅನುಭವ ಪಡೀಬೇಕು. ಎಲ್ಲೇ ಆಗಲಿ ಹೋಗಿ ನೀವು ಯಾವುದೇ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಿರೋ ಇವತ್ತು ವೆಯ್ಟ್ರಾಗಿರೋ ನಾಳೆ ದಿನ ಹೋಟೆಲ್ ಓನರ್ ಆಗ್ತಾನೆ. ಹೀಗೆ ಪ್ರತಿಯೊಂದು ವಿಷಯ ಗೊತ್ತಾಗುತ್ತೆ. ಯಾವ ಸಾಮಾನು ಎಲ್ಲಿಂದ ತರ್ತಾರೆ, ಏನು ಅಡುಗೆ ಹೇಗೆ ಮಾಡ್ತಾರೆ, ಯಾವ ರೀತಿ ಮಾನಿಟ್ರ್ ಮಾಡ್ತಾನೆ, ಅವ್ನಿಗೆ ಅನುಭವ ಬರಬೇಕು. ಅವಮಾನ ಪಟ್ಕೊಂಡು ನಾನು ಈ ಮಾಡೋ ಕೆಲಸ ಅವಮಾನ ನನಗೆ ಬೇಡ ಅಂದರೆ ಯಾರೂ ಉದ್ಧಾರ ಆಗಲ್ಲ, ಯಾವತ್ತೂ ಸಕ್ಸಸ್ ಆಗಲ್ಲ. ಯಾವುದೇ ಆಗಲಿ ಅನುಭವ ಬೇಕು. ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ ಈ ಪ್ರಪಂಚದಲ್ಲಿ. ಸೊ ಹಂಗಾಗಿ ಅನುಭವ ಭಾಳ ಮುಖ್ಯ ಆಗುತ್ತೆ. ಬರೀ ಪುಸ್ತಕದ ಜ್ಞಾನ ಏನು ಪ್ರಯೋಜನ ಇಲ್ಲ, ಅದು ಬದನೆಕಾಯಿ ಏನು ಪ್ರಯೋಜನ ಆಗಲ್ಲ. ನೀವು ದಯವಿಟ್ಟು ಎಲ್ಲರನ್ನೂ ಒಂದಲ್ಲ ಒಂದು ಕೆಲಸಕ್ಕೆ ಅನುಭವ ಪಡೆಯೋಕ್ಕಾದ್ರೂ ಆಮೇಲೆ ನೀವೇ ಸ್ವಂತ ಮಾಡಿ. ಇನ್ನೊಬ್ಬರು ಅದರಿಂದ ಬೇಡ ಅನ್ನೋದಾದರೆ ನೀವೇ ಸ್ವಂತದಲ್ಲಿ ಮಾಡಿ. ನೀವು ಯಾವ ಯಾವ ರೀತಿ ಮಾಡಬೇಕಾದ್ರೂ ಅನುಭವ ಬೇಕು. ಆ ಅನುಭವ ಇದ್ರೇ ಬ್ಯಾಂಕ್ನಲ್ಲಿ ಕೇಳೋದು. ಒಂದು ಸರ್ಟಿಫಿಕೇಟು, ಟ್ರೈನಿಂಗು, ಸುಮಾರು ಎಲ್ಲದಕ್ಕೂ ಕೌಶಲ್ಯ ಅಭಿವೃದ್ಧಿ ಅಂತಲೇ ಇದೆ, ಅದು ಕೂಡ ಹೇಳ್ತೀನಿ. ಅದೆಲ್ಲ ಇದ್ದಾವೆ. ನೀವು ಆ ಕಡೆಲ್ಲ ಅನುಭವ, ಹೆಸರುಘಟ್ಟದಲ್ಲಿ ಸುಮಾರು ಕುರಿ ಸಾಕಾಣಿಕೆ, ಇನ್ನೊಂದು ಆ ಥರದ್ದು ಕೋಳಿ ಸಾಕಾಣಿಕೆ, ಈ ಥರದ್ದು ಇದ್ದಾವೆ. ಅವೆಲ್ಲ ಅನುಭವ ತಗೊಂಡು ಸರ್ಟಿಫಿಕೇಟ್ ತೊಗೊಂಡ್ರೆ ನಿಮ್ಮ ಬ್ಯಾಂಕ್ ಲೋನ್ ಈಸಿ ಆಗುತ್ತೆ. ಯಾವ ರೀತಿ ಬೇಕಾದ್ರೂ ಮಾಡ್ಬೋದು. ಮನಸ್ಸು ಮಾಡಬೇಕು. ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನೀವು ಪ್ರಯತ್ನ ಪಡಬೇಕು, ಒಂದು ಇಚ್ಛಾಶಕ್ತಿ ಇಟ್ಕೋಬೇಕಷ್ಟೆ. ನಾನು ಮಾಡೇ ಮಾಡ್ತೀನಿ ಅನ್ನೋ ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡ್ರೆ ನೀವು ಖಂಡಿತ ಸಕ್ಸಸ್ ಆಗ್ತೀರಿ. ಈ ಯುವಕರೆಲ್ಲ ಬರಬೇಕು, ಏಕೆಂದರೆ ಮೇಯ್ನ್ ನಮ್ಮ ದೇಶದ ಆಸ್ತಿನೇ ಅಲ್ವಾ ನೀವುಗಳು. ನೀವೆಲ್ಲ ಒಂದು ರೀತಿ ಬನ್ನಿ. ನೀವೇನು ಓದಲ್ಲ ಅಂದ್ಬಿಟ್ಟು ನೀವೊಂಥರ ಅಯ್ಯೋ ನನಗೇನು ಗೊತ್ತಿಲ್ಲ ಆ ಥರ ಅಂದ್ಕೋಬೇಡಿ. ನೀವು ಯುವಕರು ಎಲ್ಲರಿಗೂ ಶಕ್ತಿ ಇದೆ, ಬುದ್ಧಿ ಇದೆ. ವಿದ್ಯೆ ಇಲ್ದಿರೋ ಬುದ್ಧಿ ಇಲ್ವಾ, ಉಪಯೋಗಿಸ್ಕೊಳ್ಳಿ. ಅದನ್ನು ಒಳ್ಳೆ ರೀತಿ ಉಪಯೋಗ ಮಾಡಿ, ಎಲ್ಲೆಲ್ಲೋ ಕಾಲಹರಣ ಮಾಡಬೇಡಿ. ಖಂಡಿತ ನೀವೆಲ್ಲ ಬನ್ನಿ, ಮುಂದೆ ಬನ್ನಿ, ಈ ಚಾನಲ್ನು ಬೆಂಬಲಿಸಿ, ಇದನ್ನೆಲ್ಲ ಕಡೆನೂ ಹರಡಿ, ಈ ಮೆಸೇಜ್ ಕೂಡ ಎಲ್ಲರಿಗೂ ಹೋಗಲಿ. ಇದು ಇದು ಅವಾಗಲೇ ಏನು ಎಲ್ಲರೂ ಅವೇರ್ ಆಗ್ತಾರೆ. ಇದನ್ನೆಲ್ಲ ಒಂದು ಬೆಂಬಲಿಸ್ತಾ ಬಂದಾಗ ಖಂಡಿತ ಈ ಚಾನಲ್ಗೂ ಒಂದು ಗೌರವ ಸಿಗುತ್ತೆ, ನಿಮಗೂ ಒಂದು ಮಾಹಿತಿ ಸಿಗುತ್ತೆ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಮಾಡಲಿಲ್ಲ ಅಂದರೆ ನಮ್ಗೆ ನಿಜವಾಗ್ಲೂ ಒಂಥರ ಬೇಜಾರಾಗ್ಬಿಡುತ್ತೆ. ಸಬ್ಸ್ಕ್ರೈಬ್ ಆದ್ರೇ ನಮಗೊಂಚೂರು ಖುಷಿ, ಏನೋ ಮಾಡಿದ್ದಕ್ಕೂ ಸಾರ್ಥಕ ಅನ್ನೋ ಥರ. ಸೊ ಶೇರು ಮಾಡಿ, ಎಲ್ಲರಿಗೂ ತಿಳಿಸಿ. ಸೊ ಇಷ್ಟು ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಬೇರೆ ಬೇರೆ ಎಲ್ಲ ಸಬ್ಸಿಡಿ ಲೋನ್ಸ್ಗಳು ಇವೆಲ್ಲ ಇದ್ದಾವೆ ಸಣ್ಣ ಪುಟ್ಟದ್ದು, ಅವನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಇದ್ರ ಉಪಯೋಗ ನೀವೆಲ್ಲರೂ ಪಡ್ಕೊಳ್ಳಿ ಅನ್ನೋದೇ ನನ್ನ ಆಶಯ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ.